ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿವನ್ಯಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿವನ್ಯಾರಮ್ಮ. ನಮ್ಮಮ್ಮ.
ಅವಾತರದಮೃತಾನ ವಿಶ್ವ.
ಸ್ವಲ್ಪ ಹೊತ್ತಿನಲ್ಲೇ ಶೃಂಗೇರಿ ಮಠಾಧೀಶರು ಶ್ರೀದೇವಿಗಳು ಎಲ್ಲರೂ ಕೂಡ ಅಲ್ಲಿ ಸೇರಿ ಸ್ವಾಮಿಗಳನ್ನು.
ರಾಮಾಯ ನಮಃ, ದೇವದೇವಾಯ ನಮಃ. ಶ್ರೀ.
ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲ ಭಾಷಿಗನಿವನ್ಯಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲ ಭಾಷಿಗನಿವನ್ಯಾರಮ್ಮ. ಲೇಸಾಗಿ ಜನರ ಸಲಹುಕ್ಕಾಗಿ ನೆಲೆಯಾದಿ. ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದಿ, ಲೇಸಾಗಿ ಜನರ ಸಲಹುವಕ್ಕಾಗಿ ನೆಲೆಯಾದಿ. ಕೇಶವದಾಸ ಕಾಣೆ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಬನ್ಯಾರಮ್ಮ. ಕಮ್ಮಗೊಲದ ವೈರಿ ಸುತನಾದ ಸೊಂಡಿಲ ಹೆಮ್ಮೆಯ ಗಣನಾಥನೇ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗೆ ಬನ್ಯಾರಮ್ಮ, ನಿಮ್ಮೊಳಗೆ ಬನ್ಯಾರಮ್ಮ, ನಿಮ್ಮೊಳಗೆ ಬನ್ಯಾರಮ್ಮ.
ಓಂ ಶ್ರೀಕಂಠಾಯ ನಮಃ, ಕರುಣಾಕರಾಯ ನಮಃ, ಓಂ ತ್ರಿಗುಣಾತ್ಮನೆ ನಮಃ, ಓಂ ತ್ರಿಲೋಕೇಶಾಯ ನಮಃ, ಓಂ
ವೀರ್ಯ ವಿಜಯ ಅಭಯಾಯುರಾರೋಗ್ಯ ಐಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಫಲಪುರುಷಾರವಿಂದಾಭ್ಯಾ ನಮಃ. ನಾಮಪೂಜಾಂ ಸಮರ್ಪಯಾಮಿ. ತಗೊಳ್ಳಿ, ಅದು ಅಷ್ಟು ಇಟ್ಬಿಡಿ. ಹಾಂ, ಇಟ್ಬಿಡಿ, ಅಷ್ಟು ಇಟ್ಬಿಡಿ, ಒಟ್ಟಿಗೆ ಇಟ್ಬಿಡಿ. ಶ್ರೀಮದಾಚಾರ್ಯ ಚರಣಾರವಿಂದ
ಆಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಂ. ಶ್ರೀಮತ್ ಪರಮಹಂಸೇತ್ಯಾದಿ ಭೂಮಂಡಲಾಚಾರ್ಯ ರಷ್ಯಶೃಂಗ ವರದೇಶ್ವರ ಕರ್ನಾಟಕ ಸಿಂಹಾಸನ ಪ್ರತಿಷ್ಠಾಪನಾ ಕೊಳ್ತಾ ಇದ್ದೇವೆ. ಅಜ್ಞಾನಂ ತಿಮಿರಾಂಧಸ್ಯ ಜ್ಞಾನಾಂಜನ
ಮಗನ್ ಭಜಚ್ಛಕ್ನವ ಮತದನು ಪ್ರವೋ.
ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಇವತ್ತಿನ ದಿವಸ ಪ್ರಾಚೀನ ಕಾಲದಿಂದ ಇಲ್ಲಿ ವಿರಾಜಮಾನವಾಗಿರುವ ಶ್ರೀ ಗ್ರಾಮ ಜಟ್ಟಿಗೇಶ್ವರ ದೇವಾಲಯದಲ್ಲಿ ಬ್ರಹ್ಮಕುಂಭಾಭಿಷೇಕವನ್ನು ನೆರವೇರಿಸಿದ್ದೇವೆ. ದೇವರ ಸನ್ನಿಧಿಯಲ್ಲಿ ಭಗವಂತ ಸದಾಕಾಲ ತನ್ನ ದಿವ್ಯ ಸಾನ್ನಿಧ್ಯದಿಂದ, ಭಗವಂತ ಸದಾಕಾಲ ತನ್ನ ದಿವ್ಯ ಸಾನ್ನಿಧ್ಯದಿಂದ ಇಲ್ಲಿ ವಿರಾಜಮಾನನಾಗಿ ಎಲ್ಲ ಭಕ್ತರಿಗೂ ಪ್ರಸನ್ನನಾಗಿ ಅನುಗ್ರಹವನ್ನು ಮಾಡಬೇಕು. ಎಲ್ಲ ಸಂಕಷ್ಟಗಳನ್ನು ದೂರಗೊಳಿಸಿ ಎಲ್ಲ ವಿಧವಾದಂತಹ ಏಳಿಗೆಗಳನ್ನು ಅನುಗ್ರಹಿಸಬೇಕು ಎಂಬುದಾಗಿ ಪ್ರಾರ್ಥನೆಯನ್ನು ಮಾಡಿದ್ದೇವೆ. ಭಗವಂತ ಅನುಗ್ರಹದಿಂದ ಖಂಡಿತವಾಗಿಯೂ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ಎಲ್ಲ ಸಂಕಷ್ಟಗಳು ಪರಿಹಾರವಾಗಿ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವುದೇ ವಿಧವಾದಂತಹ ಸಂದೇಹಕ್ಕೆ ಅವಕಾಶವಿಲ್ಲ. ಆ ಭಗವದ್ ಅನುಗ್ರಹ ಖಂಡಿತವಾಗಿಯೂ ನಮಗೆ ಪ್ರಾಪ್ತವಾಗುತ್ತೆ, ಎಲ್ಲ ಜನರಿಗೂ ಪ್ರಾಪ್ತವಾಗಿ ತದ್ವಾರ ಒಳ್ಳೆಯದಾಗುತ್ತೆ. ಭಗವಂತ ಭಕ್ತರಿಗೆ ಅನುಗ್ರಹವನ್ನು ಮಾಡುವುದಕ್ಕೆ ಸದಾಕಾಲ ತಯಾರಾಗಿಯೇ ಇರ್ತಾನೆ. ಯಾರು ತನ್ನನ್ನು ಆಶ್ರಯಿಸ್ತಾರೋ ಅಂಥವರಿಗೆ ಅನುಗ್ರಹವನ್ನು ಮಾಡುವುದಕ್ಕೆ ಸದಾಕಾಲ ಭಗವಂತ ಸಂಸಿದ್ಧನಾಗಿಯೇ ಇರ್ತಾನೆ. ಹಾಗಾಗಿ ಆ ಭಗವದ್ ಅನುಗ್ರಹವು ಪ್ರಾಪ್ತವಾಗಿ ಎಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಸಂಶಯಕ್ಕೆ ಅವಕಾಶ ಇಲ್ಲ. ಇಲ್ಲಿ ಅನೇಕ ವರ್ಷಗಳಿಂದ, ಅದರಲ್ಲೂ ವಿಶೇಷವಾಗಿ ಈ ಹಿಂದಿನ 50 ವರ್ಷಗಳಿಂದ ಇಲ್ಲಿ ದೇವರ ವಿಶೇಷವಾದಂತಹ ಆರಾಧನೆ, ಪೂಜೆ, ಮಹೋತ್ಸವಾದಿಗಳನ್ನು ನಡೆಸಿಕೊಂಡು ಬರ್ತಾ ಇರುವುದು ವಿಶೇಷವಾದಂತಹ ಒಂದು ಶ್ರದ್ಧೆಯಿಂದ, ಭಕ್ತಿಯಿಂದ ಇಲ್ಲಿ ಭಗವತ್ ಸೇವೆಯನ್ನು ಮಾಡ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಹಾಗಾಗಿ ವಿಶೇಷವಾಗಿ ಆ ಪರಮಾತ್ಮನ ಒಂದು ಅನುಗ್ರಹದಿಂದ ಎಲ್ಲ ವಿಧವಾದಂತಹ ಸಂಕಷ್ಟಗಳು ಪರಿಹಾರವಾಗಿ ಎಲ್ಲರಿಗೂ ಒಳ್ಳೆಯದಾಗುತ್ತೆ ಎಂಬ ವಿಷಯವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಒಂದು ಧರ್ಮ ಪರಂಪರೆಯು ನಮಗೆ ತೋರಿಸಿರುವಂತಹ ಒಂದು ವಿಷಯಗಳನ್ನು, ಆಚರಣೆಗಳನ್ನು ನಾವು ಸದಾಕಾಲ ಸ್ಮರಣದಲ್ಲಿಟ್ಟುಕೊಂಡು ವಿಶೇಷವಾಗಿ ಇವುಗಳನ್ನು ಅನುಷ್ಠಿಸಬೇಕು ಅನ್ನುವಂತಹ ವಿಷಯವನ್ನು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಹೇಳ್ತಾ, ಇವತ್ತಿನ ದಿವಸ ನೂತನವಾಗಿ ಇಲ್ಲಿ ಭೋಜನ ಶಾಲೆಯನ್ನು ಉದ್ಘಾಟನೆ ಮಾಡಿದ್ದೇವೆ. ವಿಶೇಷವಾಗಿ ಜನರ ಒಂದು ಸೌಕರ್ಯಕ್ಕಾಗಿ ಶುಭ ಕಾರ್ಯಗಳನ್ನು ಮಾಡುವಾಗ ಅದಕ್ಕೆ ಬೇಕಾದಂತಹ ಒಂದು ವ್ಯವಸ್ಥೆಯೊಂದಿಗೆ ಈ ಒಂದು ಸಭಾಭವನ ಹಾಗೂ ಈ ಭೋಜನಾಲಯವನ್ನು ನಿರ್ಮಾಣ ಮಾಡಿರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಕಡಿಮೆ ಬೆಲೆಯಲ್ಲಿ ಜನರಿಗೂ ಉಪಕಾರ ಆಗುವಂತಹ ರೀತಿಯಲ್ಲಿ, ಲಾಭದ ಅಪೇಕ್ಷೆ ಇಲ್ಲದೆ ಜನರಿಗೂ ಉಪಕಾರ ಆಗಬೇಕು ಅನ್ನಂತಹ ಉದ್ದೇಶದಿಂದ ಈ ಒಂದು ಸಭಾಭವನವನ್ನು ನಿರ್ಮಾಣ ಮಾಡಿ ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು, ಶುಭ ಕಾರ್ಯಗಳನ್ನು ಮಾಡಿಕೊಳ್ಳುವುದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳನ್ನು ಇಲ್ಲಿ ಮಾಡಿರುವುದು, ಇದನ್ನು ನಡೆಸ್ತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯ. ಈಗ ಅಧ್ಯಕ್ಷರಾದ ರಾಮಪ್ಪ ಖಾರ್ವಿ ಅವರು ಮಾತಾಡ್ತಾ ಪ್ರಾರ್ಥನೆಯನ್ನು ಮಾಡಿದರು. ಇದಕ್ಕೆ ಬೇಕಾದಂತಹ ಕೆಲವು ವ್ಯವಸ್ಥೆಗಳಿಗೆ ಒಂದು ಪ್ರಾರ್ಥನೆಯನ್ನು ಅವರು ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಇಲ್ಲಿಯ ಭೋಜನಾಲಯದ ವ್ಯವಸ್ಥೆಗಳು, ಅದಕ್ಕೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳಿಗೂ ನಾವು ವಿಶೇಷವಾಗಿ ಶಾರದಾಮ್ಮನವರ ಪ್ರಸಾದ ರೂಪವಾಗಿ ಅದಕ್ಕೆ ಬೇಕಾದಂತಹ ಧನವನ್ನು, ಅದಕ್ಕೆ ಬೇಕಾಗಿರುವಂತಹ ಒಂದು ಧನವನ್ನು ಶಾರದಾ ಪ್ರಸಾದವಾಗಿ ನಾವು ನಿಮಗೆ ಆಶೀರ್ವಾದ ರೂಪದಲ್ಲಿ ಕೊಡ್ತೇವೆ. ಅದನ್ನು ನೀವು ಬಂದು ಸ್ವೀಕರಿಸಬೇಕು. ಅದನ್ನು ನಾಳೆ ದಿವಸ ನಾವು ಇಲ್ಲಿ ನಮ್ಮ ದೇವಸ್ಥಾನದಲ್ಲಿ, ಇಲ್ಲಿರುವಂತಹ ಕುಂಭಾಸಿಯಲ್ಲಿರುವಂತಹ ದೇವಸ್ಥಾನದಲ್ಲಿ ನಾವು ವಾಸ ಮಾಡುವಂತಹ ಸ್ಥಳದಲ್ಲಿ, ಈಗ ಇರುವಂತಹ ಸ್ಥಳದಲ್ಲಿ ಅಲ್ಲಿಗೆ ಬಂದು ಅದನ್ನು ನೀವು ಸ್ವೀಕರಿಸಿ ತದ್ವಾರ ಇಲ್ಲಿಗೆ ಬೇಕಾದಂತಹ ಎಲ್ಲ ವ್ಯವಸ್ಥೆಗಳು ಸಹ ಸಂಪನ್ನವಾಗಿ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ಇತೋಪಿ ಇದು ಇನ್ನೂ ವಿಶೇಷವಾಗಿ ಆ ಜಗನ್ಮಾತೆಯ ಶಾರದಾ ಪ್ರಸಾದ ನಮ್ಮ ಗುರುಗಳ ಆ ಪ್ರಸಾದ ರೂಪವಾಗಿ ಅದು ನಿಮಗೆ ಪ್ರಾಪ್ತವಾಗಿ ತದ್ವಾರ ಇನ್ನಷ್ಟು ವಿಶೇಷವಾಗಿ ಇದು ನಡೆಯುತ್ತೆ. ತದ್ವಾರ ಇನ್ನೂ ವಿಶೇಷವಾಗಿ ಎಲ್ರಿಗೂ ಒಳ್ಳೆಯದಾಗುತ್ತೆ ಎಂಬುದಾಗಿ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ಲ ಭಕ್ತ ಜನರಿಗೂ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಪ್ರಾಚೀನ ಕಾಲದಿಂದಲೂ ಇಲ್ಲಿ ಅವಿಚ್ಛಿನ್ನವಾಗಿ ದೇವರ ಆರಾಧನಾದಿಗಳನ್ನು ಮಾಡಿಕೊಂಡು ಬರ್ತಾ ಇರುವುದು, ಅದರಲ್ಲೂ ಇತ್ತೀಚಿನ ಈ ಕಳೆದ 5 ದಶಕಗಳು ಅಂದರೆ 50 ವರ್ಷಗಳಿಂದ ವಿಶೇಷವಾಗಿ ನಿಮ್ಮ ಕುಟುಂಬದವರು ಮತ್ತು ಪರಿವಾರದವರು, ಸಮಸ್ತ ಸಮಾಜದ ಬಾಂಧವರು ಎಲ್ಲರೂ ಸಹ ಸೇರಿ ಆ ಭಗವಂತನ ಸೇವೆಯನ್ನು ಮಾಡ್ತಿರುವುದು ವಿಶೇಷವಾಗಿ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ಹಾಗಾಗಿ ನಿಮಗೆಲ್ಲರಿಗೂ ಸಹ ಈ ಸಂದರ್ಭದಲ್ಲಿ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಸಮಸ್ತ ಭಕ್ತಜನರಿಗೂ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಈ ಒಂದು ಕಾರ್ಯದಲ್ಲಿ ವಿಶೇಷವಾಗಿ ಭಾಗವಹಿಸ್ತಾ ಇರತಕ್ಕಂತಹ ಎಲ್ಲರಿಗೂ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇಲ್ಲಿಯ ಅರ್ಚಕರು ಮತ್ತು ಇಲ್ಲಿಯ ವೈದಿಕರು ಎಲ್ಲರಿಗೂ ಸಹ ನಾವು ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಇದೇ ರೀತಿಯಂತಹ ಒಂದು ಧಾರ್ಮಿಕ ಸಂಸ್ಕಾರ ಸದಾಕಾಲ ನಿಮ್ಮಲ್ಲಿರಬೇಕು. ಈ ರೀತಿಯಂತಹ ಒಂದು ಧಾರ್ಮಿಕ ಸಂಸ್ಕಾರವನ್ನು ನಾವು ಸಹ ಚೆನ್ನಾಗಿ ಅಳವಡಿಸಿಕೊಂಡು ತದನಂತರ ನಮ್ಮ ಮಕ್ಕಳಿಗೂ ಸಹ ಈ ಒಂದು ಧಾರ್ಮಿಕ ಸಂಸ್ಕಾರವನ್ನು ವಿಶೇಷವಾಗಿ ಹೇಳಿಕೊಡಬೇಕು. ತದ್ವಾರ ಅವರಿಗೂ ಸಹ ಈ ಒಂದು ಒಳ್ಳೆಯ ಮಾರ್ಗವನ್ನು ತೋರಿಸಬೇಕು ಎಂಬುದಾಗಿ ಹೇಳ್ತಾ ಸಮಸ್ತ ಕೊಂಕಣ ಖಾರ್ವಿ ಸಮಾಜದ ಎಲ್ಲ ಸಜ್ಜನರಿಗೂ, ಇಲ್ಲಿಗೆ ಆಗಮಿಸಿದಂತಹ ಎಲ್ಲ ಸಜ್ಜನರಿಗೂ ಈ ಸಂದರ್ಭದಲ್ಲಿ ನಾವು ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ವಿಶೇಷವಾಗಿ ಈ ಕೊಂಕಣ ಖಾರ್ವಿ ಸಮಾಜದವರಿಗೆ ಹಿಂದಿನಿಂದಲೂ ಪರಂಪರೆಯಾಗಿ ಈ ದಕ್ಷಿಣಾಮ್ನಾಯ ಶೃಂಗೇರಿ ಶಾರದಾ ಪೀಠದ ಶಿಷ್ಯರಾಗಿ ಸಮಾಜದವರು ಇದ್ದಾರೆ. ಶೃಂಗೇರಿ ಶಾರದಾ ಪೀಠದ ಜಗದ್ಗುರುಗಳ ಒಂದು ವಿಶೇಷವಾದಂತಹ ಆಶೀರ್ವಾದಕ್ಕೆ ಈ ಒಂದು ಸಮಾಜವು ಪಾತ್ರವಾಗಿದೆ. ಹಾಗಾಗಿ ಶಿಷ್ಯರಿಗೂ ಅಂದರೆ ಸಮಾಜದವರಿಗೂ ಸಹ ಜಗದ್ಗುರುಗಳು ಮಹಾಸ್ವಾಮಿಗಳವರ ಮೇಲೆ ಅಪಾರವಾದಂತಹ ಶ್ರದ್ಧಾಭಕ್ತಿಗಳಿವೆ. ಹಾಗೂ ಈ ಪೀಠದ ಜಗದ್ಗುರುಗಳಿಗೂ ಸಹ ಈ ಒಂದು ಸಮಾಜದ ಮೇಲೆ ವಿಶೇಷವಾದಂತಹ ಪ್ರೀತಿ ವಾತ್ಸಲ್ಯಗಳು ಇವೆ. ಆದ್ದರಿಂದ ಈ ರೀತಿಯಾದಂತಹ ಒಂದು ವಿಶೇಷವಾದ ಗುರು ಶಿಷ್ಯ ಸಂಬಂಧವನ್ನು ಹೊಂದಿರತಕ್ಕಂತಹ ಒಂದು ಸಮಾಜವು ಈ ಒಂದು ಸಮಾಜವಾಗಿದೆ. ಹಾಗಾಗಿಯೇ ಈ ಹಿಂದೆ ಇಲ್ಲಿ ನಮ್ಮ ಗುರುಗಳು ಅವರ ಗುರುಗಳು ಇಬ್ಬರು ಬಂದಾಗ ಇಲ್ಲಿ ವಿಶೇಷವಾಗಿ ಈ ಒಂದು ಊರಿನಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವ ಆಗಿತ್ತು. ಮತ್ತು ಈಗಲೂ ಸಹ ಇತ್ತೀಚೆಗೂ ಸಹ ಆ ಹಿಂದೆ ನಡೆದಿರುವಂತಹ ಒಂದು ಘಟನೆ ಪುನರಾವೃತ್ತಿಯಾಗಿ ಈ ಒಂದು ಗ್ರಾಮದಲ್ಲಿ ಅಡ್ಡಪಲ್ಲಕ್ಕಿ ಉತ್ಸವವೂ ಸಹ ಆಗಿದೆ ಇತ್ತೀಚೆಗೆ. ಇದನ್ನು ನೋಡಿದಾಗ ತುಂಬ ಜನ ಕೇಳ್ತಾರೆ, ತುಂಬ ಜನಗಳು ಕೇಳುವವರಿದ್ದಾರೆ. ಏನು ಅಂತಂದರೆ, ನಮ್ಮೂರಲ್ಲೂ ನಾವು ಅಡ್ಡಪಲ್ಲಕ್ಕಿ ಉತ್ಸವ ಮಾಡ್ತೀವಿ ಅಂತ ಕೇಳ್ತಾರೆ. ಇಲ್ಲಪ್ಪ, ಅಲ್ಲಿ ಮಾಡೋಕ್ಕಾಗೋದಿಲ್ಲ ಅಂತ ನಾವು ಹೇಳಿದಾಗ, ಇಲ್ಲ ಅದು ಯಾವುದೋ ಗ್ರಾಮದಲ್ಲಿ, ಅದು ಯಾವುದೋ ಒಂದು ಹಳ್ಳಿಯಲ್ಲಿ ತಾವು ಅವರಿಗೆ ಮಾಡಲಿಕ್ಕೆ ಅಪ್ಪಣೆ ಕೊಟ್ಟಿದ್ದೀರಿ, ತಾವು ಅವರಿಗೆ ಅನುಮತಿ ಕೊಟ್ಟಿದ್ದೀರಿ, ನಮ್ಮೂರಲ್ಲೂ ಕೊಡಿ ಅಂತ ನಾವು ಅವರು ಕೇಳ್ತಾರೆ. ಆಗ ನಾವು ಅವ್ರಿಗೆ ಹೇಳಿದ್ವಿ, ಇಲ್ಲಪ್ಪ ಆ ಊರಿನಲ್ಲಿ ನಡೆದಿರುವುದು ಅದು ಬೇರೆ, ಯಾಕಂದರೆ ಅಲ್ಲಿ ಹಿಂದೆಯೂ ನಡೆದಿತ್ತು, ಅದು ಪುನಃ ಇನ್ನೊಂದ್ಸಲಿ ನಡೆದಿತ್ತು, ಹಾಗಾಗಿ ಅಲ್ಲಿ ವಿಚಾರ ಬೇರೆ, ಅಲ್ಲಿ ಆಗಿದೆ, ಆದ್ದರಿಂದ ಮತ್ತೆ ಪುನಃ ಎಲ್ಲ ಕಡೆ ಏನು ಅಂತಂದರೆ ಕಷ್ಟ, ಅದೊಂದು ಪ್ರತ್ಯೇಕವಾದಂತಹ ಒಂದು ವಿಚಾರ ಅದು. ಆ ಊರಿಂದು ಅಂತಂದರೆ ಅಲ್ಲಿರುವಂತಹ ಜನರು, ಅಲ್ಲಿರುವಂತಹ ಜನರ ಜೊತೆಗಿರುವಂತಹ ಗುರು ಶಿಷ್ಯ ಸಂಬಂಧ ಅದೊಂದು ಪ್ರತ್ಯೇಕವಾದಂತಹ ಒಂದು ಸಂಬಂಧ. ಹಾಗಾಗಿ ಅಲ್ಲಿ ನಡೆದಿದ್ದು ಹೌದು, ಅಲ್ಲ ಅವತ್ತು ನಡೆದಿತ್ತು ಮತ್ತೆ ಇನ್ನೊಂದ್ಸಲಿನೂ ನಡೆದಿತ್ತು ಹೌದು, ಅದು ಹೌದು, ಆದರೆ ಅದು ಒಂದು ಪ್ರತ್ಯೇಕವಾದಂತಹ ವಿಷಯ ಆದ್ರಿಂದ ಅಲ್ಲಾಯ್ತು, ಆದ್ರಿಂದ ಇಲ್ಲಿ ಅಂತಂದ್ರೆ ಆಗೋದಿಲ್ಲ, ಸ್ವಲ್ಪ ಕಷ್ಟ ಅಂತಲೇ ನಾನು ಹೇಳಿದ್ದು. ಹಾಗಾಗಿ ಅಂದರೆ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಈ ಒಂದು ಸಮಾಜ, ಈ ಒಂದು ಗ್ರಾಮ, ಇದಕ್ಕಿರತಕ್ಕಂತಹ ಒಂದು ವಿಶೇಷವಾದ ಸಂಬಂಧ ಅದು ಈ ರೀತಿಯಾದದ್ದು. ಹಾಗಾಗಿ ಸಮಾಜದಲ್ಲಿ ಸಾಮಾನ್ಯವಾಗಿ ನಮ್ಮ ದೇಶದಲ್ಲಿ, ನಮ್ಮ ಧರ್ಮದಲ್ಲಿ ಬೇರೆ ಬೇರೆ ಸಮಾಜಗಳಿಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ಮಠ, ಒಂದು ಗುರು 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 ಮಠ ಅಂತ ಇದೆ. ಸಾಮಾನ್ಯವಾಗಿ ಒಂದೊಂದು ಇಂತಹ ಸಮಾಜಕ್ಕಿದು, ಇಂತಹ ಸಮಾಜಕ್ಕಿದು ಅಂತ ಪ್ರತ್ಯೇಕವಾಗಿ ಒಂದೊಂದು ಮಠ ಅಂತ ಇದೆ ಅನೇಕ ಕಡೆಗಳಲ್ಲಿ. ಆದರೆ ಈ ಒಂದು ಸಮಾಜ ಏನಿದೆಯೋ ಕೊಂಕಣ ಖಾರ್ವಿ ಸಮಾಜ, ಇದಕ್ಕೆ ಪ್ರತ್ಯೇಕವಾಗಿ ಇಂತಹದ್ದು ಅಂತಿಲ್ಲದೆ ಒಂದು ಜಗದ್ಗುರು ಪೀಠವಾಗಿರತಕ್ಕಂತಹ ಈ ಒಂದು ದಕ್ಷಿಣಾಮ್ನಾಯ ಶಾರದಾ ಪೀಠವೇ ಈ ಒಂದು ಸಮಾಜಕ್ಕೆ ಗುರುಪೀಠವಾಗಿದೆ. ಮತ್ತು ಪುನಃ ಪ್ರತ್ಯೇಕವಾಗಿ ಅಂದರೆ ಬೇರೆ ಕಡೆ ಸಾಮಾನ್ಯವಾಗಿ ಹೇಗಿರುತ್ತೆ ಅಂತಂದರೆ ಆಯಾ ಸಮಾಜಕ್ಕೆ ಒಂದು ಗುರುಪೀಠ, ಆ ಗುರುಪೀಠವು ಆ ಗುರುಮಠ, ಆ ಮಠದಲ್ಲಿರುವಂತಹ ಗುರುಗಳು ಒಬ್ಬರು ಸ್ವಾಮಿಗಳು, ಅವರು ಶೃಂಗೇರಿಗೆ ಪುನಃ ಶಿಷ್ಯರಾಗಿ ನಡ್ಕೊಳ್ಳುವುದು ಅಂತ ಆ ರೀತಿಯಾಗಿರುತ್ತೆ. ಆದರೆ ಈ ಒಂದು ಸಮಾಜಕ್ಕೆ ಮಾತ್ರ ನೇರವಾಗಿ ಶೃಂಗೇರಿ ಪೀಠವೇ ಗುರುಪೀಠವಾಗಿ ವಿರಾಜಮಾನವಾಗ್ತಾ ಇದೆ. ಅದು ಈ ಒಂದು ಸಮಾಜದ ಒಂದು ವಿಶೇಷವೂ ಸಹ ಆಗಿದೆ. ಹಾಗಾಗಿ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ನಾವು ಸಮಾಜದ ಎಲ್ಲ ಭಕ್ತ ಜನರಿಗೂ ಸಹ ನಾರಾಯಣ ಸ್ಮರಣಪೂರ್ವಕವಾಗಿ ಆಶೀರ್ವಾದಗಳನ್ನು ಮಾಡ್ತಾ ಇದ್ದೇವೆ. ಆ ಭಗವಂತನ ಅನುಗ್ರಹದಿಂದ ಎಲ್ಲ ವಿಧವಾದಂತಹ ಏನೇನು ಸಂಕಷ್ಟಗಳಿವೆಯೋ ಆ ಎಲ್ಲ ಸಂಕಷ್ಟಗಳು ಸಹ ಪರಿಹಾರವಾಗಿ ಎಲ್ಲ ರೀತಿಯಲ್ಲೂ ಸಹ ಒಳ್ಳೆಯದಾಗುತ್ತೆ. ನಮ್ಮ ಒಂದು ಆಶೀರ್ವಾದವು, ಆ ಭಗವದ್ ಅನುಗ್ರಹ ನಿಮ್ಮ ಮೇಲೆ ಸದಾ ಕಾಲ ಇರುತ್ತೆ. ಆ ಎಲ್ಲ ಸಂಕಷ್ಟಗಳು ಸಹ ಪರಿಹಾರವಾಗಿ ಎಲ್ಲ ವಿಧವಾದಂತಹ ತೊಂದರೆಗಳು ಪರಿಹಾರ ಆಗಿ ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಆಗಲಿ. ಎಲ್ಲ ನೀವು ನಿಮ್ಮ ನಿಮ್ಮ ಉದ್ಯೋಗಗಳು, ನಿಮ್ಮ ಕೆಲಸಗಳು ಎಲ್ಲವೂ ಸಹ ಆಗಲಿ ಎಂಬುದಾಗಿ ಮತ್ತೊಮ್ಮೆ ಹೇಳ್ತಾ ಈ ಮಾತುಗಳನ್ನು ಇಲ್ಲಿ ಉಪಸಂಹಾರ ಮಾಡ್ತೇವೆ. ಹರ ನಮಃ ಪಾರ್ವತೀಪತಯೇ, ಹರ ಹರ ಮಹಾದೇವ.
ದೇವರ ಸಾನ್ನಿಧ್ಯದಲ್ಲಿ ಇದ್ದ ಬಿಂಬ ದೇವರ ಸ್ಥಿರ ರೂಪವಂತೆ, ನಡೆದಾಡುವ ಯತಿಗಳು ದೇವರ ಚರರೂಪವಂತೆ. ವಿದ್ವನ್ಮಾನ್ಮುನಿಗಳು ಯತಿಗಳನ್ನು ನಡೆದಾಡುವ ಯತಿಗಳು ಎಂದು ಬಣ್ಣಿಸಿದ್ದಾರೆ. ಇಂತಹ ನಡೆದಾಡುವ ಯತಿಗಳು ಇಂದು ಗಂಗೊಳ್ಳಿಯ ಮಲ್ಯರಬೆಟ್ಟು ದೇವಸ್ಥಾನದ ಮಂಗಲ ಮಂಟಪದಲ್ಲಿ ವಿರಾಜಮಾನರಾಗಿ ಆಶೀರ್ವಚಿಸಿದಾಗ ನಮ್ಮೆಲ್ಲರ ಕಣ್ಣುಗಳು ಧನ್ಯತೆಯಾಗಿದೆ, ನಮಿಸಿದಂಥ ಕೈಗಳು ಪಾವನವಾಗಿದೆ. ನಿಮ್ಮನ್ನ ಗುರುವರಿಯರಾಗಿ ಪಡೆದಂಥ ನಾವೇ ಧನ್ಯರು.